ಶಶಿಕುಮಾರ್, ನಾನು ದೇವನಹಳ್ಳಿ ಕಾಲೇಜಲ್ಲಿ ಸ್ಟಡಿ ಮಾಡ್ತಾ ಇದ್ದೀನಿ.
1077 ಗಾಡಿ ನಂಬರ್ ಫುಲ್ ರಶ್ ಆಗಿದೆ.
ಸೊ ಈ ಲೆಟ್ರ್ ಏನಂದರೆ, ಒಂದು 70 ಲೆಟ್ರ್ ಕೊಟ್ಟಿರ್ತೀವಿ ಡಿಪೋ, ಚಿಕ್ಕಬಳ್ಳಾಪುರ ಡಿಪೋಗೆ.
ನಮಗೆ ಒಂದು ಮಾಹಿತಿನೂ ಕೊಟ್ಟಿದ್ದಾರೆ, ಒಂದು ಲೆಟ್ರು ಕೊಟ್ಟಿದ್ದಾರೆ ಹೆಚ್ಚುವರಿ ಬಸ್
ಇದುವರೆಗೂ ಅವ್ರು ರೆಸ್ಪಾನ್ಸ್ ಮಾಡಿಲ್ಲ. ಸಮಸ್ಯೆ ಏನಂದರೆ, ಒಂದು ಎರಡು ಮೂರು ಬಸ್ಗಾಗುವಷ್ಟು ಜನ ಇರ್ತಾರೆ ಡೈಲಿ ಈ ಸಾದಲಿ ರೂಟಲ್ಲಿ.
ಸರ್ ಸಾದಲಿ ಕಡೆಯಿಂದ
ಬಟ್ ಆದ್ರೂ ಇದುವರೆಗೂ ಒಂದು ಹೆಚ್ಚುವರಿ ಬಸ್ ಹಾಕಿಲ್ಲ.
ಒಂದೇ ಟೈಮಿಂಗ್ಸ್.
ಸೊ ಜನ ನೋಡ್ತಾ ಇರ್ಬೋದು ನೀವು ಎಷ್ಟು ಹೆಂಗ್ ನಿಂತ್ಕೊಂಡಿದ್ದಾರೆ ಅಂತ.
ತುಂಬಾ ಜನ ಸರ್, ಫುಲ್ ರಶ್ ಆಗಿದೆ.
ಗಾಡಿಗಳಲ್ಲಿ ಹೋಗ್ತಾನೆ ಇರ್ತಾರೆ.
ವಾಲ್ಬಿಟ್ಟಿದೆ, ಬೇಕಾದ್ರೆ ವಿಡಿಯೋಗಳು ಹಾಕ್ತೀನಿ ಸರ್, ಬೇಕಾದ್ರೆ ಫುಲ್ ವಾಲ್ಬಿಟ್ಟು
ಒಂದು ಕಡೆ ಬಸ್ಸು ಬಗ್ಬಿಟ್ಟಿರುತ್ತೆ, ಆದ್ರೂ ಕೂಡ ಎಕ್ಸ್ಟ್ರಾ ಬಸ್ ಹಾಕ್ತಾ ಇಲ್ಲ. ಬಿದ್ದಿದ್ರೆ ಯಾರು ಜವಾಬ್ದಾರಿ? ಎಕ್ಸ್ಟ್ರಾ ಬಸ್ ಹಾಕ್ರಿ.
ದಯವಿಟ್ಟು ಸರ್ ನೋಡಿ, ಇವಾಗ ಇಷ್ಟುವರೆಗೂ ಅಲ್ಲಿಂದ ಮೂವ್ ಮಾಡಕ್ ಆಗ್ತಾ ಇಲ್ಲ ಸರ್, ಫುಲ್ ರಶ್ ಇದೆ.
70 ಲೆಟರ್ ಕೊಟ್ಟಿದ್ದೀವಿ, ಇದುವರೆಗೂ ಒಂದು ಸತಿ ಕೂಡ ರೆಸ್ಪಾನ್ಸ್ ಮಾಡಿಲ್ಲ. ಮಂಗಳವಾರ ಬರ್ತೀವಿ, ಸೋಮವಾರ ಬರ್ತೀವಿ, ಅವತ್ತು ಬರ್ತೀವಿ, ಇವತ್ತು ಹಾಕ್ತೀವಿ ಅಂತಾರೆ. ಬಟ್ ಇದುವರೆಗೂ ಒಂದು ಬಸ್ ಹಾಕಿಲ್ಲ ನಮ್ಗೆ.
ವಿದ್ಯಾರ್ಥಿಗಳು ಇರೋದ್ರಿಂದಾಗಿ ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ ಸರ್.
ಹೆಂಗ್ ಹೋಗೋದು? ಇಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಹೆಂಗ್ ಹೋಗೋದು ನಾವು ಕಾಲೇಜ್ಗಳಿಗೆ?
ಇದಕ್ಕೊಂದು ಪರಿಹಾರ ಕೊಡ್ತೀವಿ.
ಏನ್ ನಡೆಸ್ತಾ ಇದ್ದೀರಾ ನೀವು?
ಓಕೆ ಸರ್, ಓಕೆ ಸರ್, ನಾಳೆಯಿಂದ ನಾವು
ಇವಾಗ ಯಾವ ಅಧಿಕಾರಿ ನಿಮ್ಗೇನು ಬಂದು ಈ ತರ ಪ್ರಾಬ್ಲಮ್ ಆಗಿರೋದನ್ನ ಗಮನ ಇಟ್ಕೊಂಡು ನಿಮ್ಗೇನು ಉತ್ತರ ಕೊಟ್ಟಿಲ್ವಾ?
ಯಾರು ಬಂದಿಲ್ಲ, ಯಾರು ಉತ್ತರ ಕೊಟ್ಟಿಲ್ಲ ನಮ್ಗೆ. ನಾವೇ 70 ಲೆಟರ್ ಕೊಟ್ಟಿದ್ದೀವಿ, ರೆಸ್ಪಾನ್ಸ್ ಮಾಡಿಲ್ಲ.
ಸುಮಾರು ಎಷ್ಟು ದಿನದಿಂದ ಈ ತರ ನಿಮ್ಗಿದೆ?
ಒಂದು ವರ್ಷಾನುಗಟ್ಲೆ ಸರ್, ಇದು ಒಂದು ದಿನ ಸಮಸ್ಯೆ ಅಲ್ಲ.
ಎಲ್ಲಿಂದ ಇವಾಗ ಬಸ್ ಎಲ್ಲಿ ನಿಲ್ಸಿರೋದು ನೀವು? ಇದು ಬಸ್ ಎಲ್ಲಿಂದ ಬಂದಿದೆ?
ದೇವಗಾಣಲ್ಲಿ ನಿಲ್ಸ್ಬಿಟ್ಟಿದ್ದಾರೆ. ಇದು ಬಾಗೇಪಲ್ಲಿ ಡಿಪೋ ಇಂದ ಬರ್ತಾ ಇರೋದು. ದೇವಗಾಣಲ್ಲಿ ನಿಲ್ಸ್ಬಿಟ್ಟಿದ್ದಾರೆ. ಮೂರ್ನಾಲ್ಕು ಜನ, ಮೂರ್ನಾಲ್ಕು ಬಸ್ಗೆ ಆಗೋಷ್ಟು ಜನ ಇದ್ದಾರೆ. ಬಟ್ ಇರೋದು ಒಂದೇ ಬಸ್ಸು. ಒಂದೇ ಬಸ್ನಲ್ಲಿ 200-300 ಜನನ ಹೆಂಗ್ ಹಾಕೊಂಡು ಹೋಗೋಕ್ಕಾಗುತ್ತೆ?
ಇವಾಗ ಏನಾದ್ರೆ ನಿಮ್ಗೆ ಅನುಕೂಲ ಆಗುತ್ತೆ?
ನಮ್ಗೆ ಹೆಚ್ಚುವರಿ ಬಸ್ ಬೇಕು. 8 ಗಂಟೆಗೆ ಹೆಚ್ಚುವರಿ ಬಸ್ ಬೇಕು ನಮ್ಗೆ ಸಾದಲಿಂದ ಚಿಕ್ಕಬಳ್ಳಾಪುರಕ್ಕೆ.
ಬೇರೆ ಅವರನ್ನ ಮಾತಾಡ್ತಾರ?